ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ನೀವು ಕಿಚ್ಚ ಸುದೀಪ್ ಅವರ ಅಭಿಮಾನಿ ಆಗಿದ್ದರೆ ಖಂಡಿತ ತಪ್ಪದೆ ಫಾಲೋ ಮಾಡಿ ಅಂತ ಹೇಳ್ತಾ, ಅಂದರೆ ಎರಡು ಸತಿ ಪ್ರೆಸ್ ಮಾಡಬೇಡಿ, ಮತ್ತು ಅನ್ಫಾಲೋ ಆಗೋಗ್ಬಿಡುತ್ತೆ. ಸೊ ಫಾಲೋ ಮಾಡಿ ಅಂತ ಹೇಳ್ತಾ ನನ್ನ ಫೇಸ್ಬುಕ್ ಪೇಜನ್ನು ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಹೇಳ್ತಾ ಇದ್ದೀನಿ. ಸುದೀಪ್ ಅಭಿಮಾನಿಗಳಿಗೆಲ್ಲ ಭಾಳ ಖುಷಿ ಕೊಡೋ ಅಂಥ ವಿಚಾರ. ಸುದೀಪ್ ಅವರ 46ನೇ ಚಿತ್ರ ಹೊಸ ಸಿನಿಮಾ ಮ್ಯಾಕ್ಸ್ ಅತಿ ಶೀಘ್ರದಲ್ಲೇ ರಿಲೀಸ್ ಆಗುತ್ತೆ ಅಂತ ಸುದೀಪ್ ಅವರೇ ಅವರ ಸೋಷಿಯಲ್ ಮೀಡಿಯಾ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಸದ್ಯದಲ್ಲೇ ಮ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿ ಅರ್ಜುನ್ ಮಹಾಕ್ಷಯ್ ಅನ್ನುವ ಪಾತ್ರದಲ್ಲಿ ಸುದೀಪ್ ಅವರು ಈ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ತಮಿಳು ನಿರ್ದೇಶಕ ವಿಜಯ್ ಕಾರ್ತಿಕೇಯ ಅವರ ನಿರ್ದೇಶನದಲ್ಲಿ ಈ ಸಿನಿಮಾ ಬರ್ತಾ ಇದೆ. ಈಗ ಚಿತ್ರೀಕರಣ ಪೂರ್ಣಗೊಂಡಿದ್ದು, ಆ ಇಡೀ ಕತೆ ರಾತ್ರಿ ಕಾಲದಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಹಗಲು ಹೊತ್ತಿನಲ್ಲೂ ಕೂಡ ಅದೇ ಎಫೆಕ್ಟನ್ನು ಸೃಷ್ಟಿಸಿ ಚಿತ್ರೀಕರಣವನ್ನು ಮಹಾಬಲಿಪುರಮಲ್ಲಿ ಸೆಟ್ ಹಾಕಿ 10 ತಿಂಗಳ ಕಾಲ ಸತತವಾಗಿ ನಡೆಸಿದ್ದಾರೆ. ಈಗ ಚಿತ್ರೀಕರಣ ಪೂರ್ಣಗೊಂಡಿದೆ. ಸೊ ಎಂಜಾಯ್ ಮಾಡಿದೆ ನಾನು ಇದನ್ನು ಅಂತ ಕಿಚ್ಚ ಸುದೀಪ್ ಅವರು ತಮ್ಮ ಒಂದು ಇದರಲ್ಲಿ ಹಂಚ್ಕೊಂಡಿದ್ದಾರೆ ಎಕ್ಸ್ ಖಾತೆನಲ್ಲಿ. ಈಗ ಟೈಟಲ್ ಟೀಸರ್ ಹಿಂದೆ ರಿಲೀಸ್ ಆಗಿತ್ತು. ಇದು 46ನೇ ಚಿತ್ರ ಅಂತ ನಮಗೆಲ್ಲ ಗೊತ್ತು. ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಸುದೀಪ್ ಅವರು ಬೆಳ್ಳಿತೆರೆ ಮೇಲೆ ಮಿಂಚ್ತಾ ಇದ್ದಾರೆ. ಅರ್ಜುನ್ ಮಹಾಕ್ಷಯ್ ಅವರ ಒಂದು ಖಡಕ್ ಪಾತ್ರವನ್ನು ನೋಡೋಕ್ಕೆ ನಾವು ಕೂಡ ಎಲ್ಲ ಕಾಯ್ತಾ ಇದ್ದೀವಿ. ಈಗ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಶುರುವಾಗಿದೆ. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಕೂಡ ಹೌದು. 5 ಭಾಷೆಗಳಲ್ಲಿ, ಕನ್ನಡದಲ್ಲಿ ಬಹುಮುಖ್ಯವಾಗಿ, ಆಮೇಲೆ ತಮಿಳು, ತೆಲುಗು, ಹಿಂದಿ, ಮಲಯಾಳಮಲ್ಲಿ ಕೂಡ ಈ ಸಿನಿಮಾ ರಿಲೀಸ್ ಆಗುತ್ತೆ. ಇದಕ್ಕೆ ಈಗ ಟ್ರೆಂಡಿಂಗಲ್ಲಿರುವ ಒಂದು ಫೈಟ್ ಮಾಸ್ಟರ್, ಸಾಹಸ ನಿರ್ದೇಶಕ ಚೇತನ್ ಡಿಸೋಜಾ ಅವರ ಸಾಹಸದ ನಿರ್ದೇಶನಗಳಿದೆ. ವರಲಕ್ಷ್ಮಿ ಶರತ್ ಕುಮಾರ್ ಅನ್ನೋರು ಇದಕ್ಕೆ ನಾಯಕಿ. ಅಜನೀಶ್ ಲೋಕನಾಥ್ ಅವರ ಸಂಗೀತ, ಅದು ಬಹಳ ಮುಖ್ಯ ನಮಗೆಲ್ಲ. ಶೇಖರ್ ಚಂದ್ರ ಅವರ ಛಾಯಾಗ್ರಹಣ ಮತ್ತು ಗಣೇಶ್ ಬಾಬು ಅವರ ಸಂಕಲನ ಈ ಸಿನಿಮಾಗೆ ಇರಲಿದೆ. ಸೊ ಇದನ್ನು ಇವರು ಆ ಕಿಚ್ಚ ಸುದೀಪ್ ಅವರು ಅವರ ಎಕ್ಸ್ ಖಾತೆನಲ್ಲಿ ಒಂದು ಪುಟ್ಟ ವಿಡಿಯೋ ಹಾಕಿದರು. ಅವ್ರು ಉಳ್ಕೊಂಡಿದ್ದ ಜಾಗದಿಂದ ಮಹಾಬಲಿಪುರಂ ಸೆಟ್ವರೆಗೂ ಹೋಗೋದನ್ನು ಒಂದು ಪುಟ್ಟ ವಿಡಿಯೋ ಹಾಕಿ ನಾನು ಎಂಜಾಯ್ ಮಾಡಿದೆ. ಇದು ಮುಗ್ದಿದೆ. ಆದಷ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಬೇಗ ಆದಷ್ಟು ಈ ವರ್ಷವೇ ಆ ಸಿನಿಮಾನ ನಿಮಗೆಲ್ಲ ನೀಡಬೇಕು ಅಂತ ಕಾಯ್ತಾ ಇದ್ದೀವಿ ಅಂತ. ಸೊ ನಾವು ಕೂಡ ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಬೇಗ ಬರಲಿ, ನಾವೆಲ್ಲ ತೆರೆ ಮೇಲೆ ನೋಡೋಂಗಾಗಲಿ ಸೊ ಅಂತ ಹೇಳ್ತಾ ಇಷ್ಟು ಸದ್ಯದ ಸುದ್ದಿ. ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಇದು ನಿಜವಾಗ್ಲೂ ಸಂತೋಷ ಸುದ್ದಿ ಅಂತ ನಾನು ಭಾವಿಸಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.